ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ರಾಜೇಶ್ ಮಾತಾಡ್ತಾ ಇರೋದು. ನಾವು ಬಂದು ರಾಮನಗರ. ನಾವು ಇವತ್ತು ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ ವಿಡಿಯೋದಲ್ಲಿ ಅಂತಂದ್ರೆ, ರೈತರಿಗೆ ಒಂದು ಹೆಲ್ಪ್ಫುಲ್ ಆಗಲಿ ಅಂತ ಒಂದು ತಂತಿ ಬೇಲಿ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ಏನಪ್ಪಾ ಅದ ಅಂತಂದ್ರೆ, ಇವಾಗ ಹೊಲದಲ್ಲಿ ಏನೋ ಒಂದು ರೈತರು ಬೆಳೆ ಬೆಳೆದಿರ್ತಾರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕೋಳಿ ಸಾಗಾಣಿಕೆನೋ ಅಥವಾ ಕುರಿ ಸಾಗಾಣಿಕೆನೋ ಅಥವಾ ಹೈನುಗಾರಿಕೆನೋ ಏನೋ ಒಂದು ಮಾಡ್ತಾ ಇರ್ತಾರೆ. ಅದಕ್ಕೆ ಯಾವಾಗಲೂ ರೈತರು ಕಾವಲು ಕಾಯ್ಕೊಂಡಿರೋಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಇವತ್ತು ಈ ಥರ ತಂತಿ ಬೇಲಿನ ರೈತರಿಗೆ ಹಾಕೊಡ್ತಾ ಇದೀವಿ. ಇದೇನಪ್ಪಾ ಅಂತಂದ್ರೆ ಮೆಶ್, ಚೈನ್ ಲಿಂಕ್ ಮೆಶ್. ಇದು ಒಂದು ಮುಳ್ತಂತಿ. ಕಂಬ ಬಂದು ಕೋಲಾರದ ಕಂಬ ಬರುತ್ತೆ. ನಮ್ಮ ಹತ್ರ 4 ಅಡಿಯಿಂದ ಹಿಡಿದು 12 ಅಡಿವರೆಗೂ ಕಂಬ ಬರುತ್ತೆ. ಹೊಸದಾಗಿ ರೈತರಿಗೆ ಇನ್ನೂ ಇನ್ಫಾರ್ಮೇಶನ್ ಗೊತ್ತಿಲ್ಲ, ಅದ್ರ ಬಗ್ಗೆ ನಾವು ಹೊಸದಾಗಿ ಇನ್ಫಾರ್ಮೇಶನ್ ಕೊಡ್ತಾ ಇದೀವಿ. ಅದೇನಪ್ಪಾ ಅಂತಂದ್ರೆ ಲೇಸರ್ ಬ್ಲೇಡ್ ಅಂತ ಹೊಸದಾಗಿ ಆರ್ಮಿನಲ್ಲಿ ಮಾಡ್ತಾ ಇದ್ರು. ಅದನ್ನ ಲೇಸರ್ ಬ್ಲೇಡ್ ಆರ್ಮಿನಲ್ಲಿ ಯೂಸ್ ಮಾಡ್ತಾ ಇದ್ರು. ಅದನ್ನ ನಾವು ಇವಾಗ ರೈತರಿಗೆ ಹೆಲ್ಪ್ಫುಲ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಅದನ್ನ ಮಾಡ್ತಾ ಇದ್ದೀವಿ. ಅದನ್ನ ಬಜಾರ್ಗೆ ತಂದು ನಾವೇ ಫಸ್ಟ್ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಮಾಡ್ತಾ ಇದೀವಿ ಸರ್. ನಮ್ಮ ಹತ್ರ ಟಾಟಾ ಕಂಪ್ನಿ ಮುಳ್ತಂತಿ ಬಿಟ್ಟು ಬೇರೆ ಯಾವುದೇ ತರ ಮುಳ್ತಂತಿ ಸಿಗಲ್ಲ ಸರ್. ಟಾಟಾ ಬಿಟ್ಟು ಬೇರೆ ಯಾವ್ದು ಹಾಕಲ್ಲ. ಮೆಶ್ ಅಷ್ಟೇ ಸರ್. ಕಸ್ಟಮರ್ ಯಾವ ತರ ಮೆಶ್ ಕೇಳ್ತಾರೆ, ಆ ತರ ಮೆಶ್ ಹಾಕೊಡ್ತೀವಿ ಸರ್. ನಮ್ಮ ಹತ್ರ ಇದುವರೆಗೂ ಒಂದು 135 ಜನ ಲೇಬರ್ ಇದ್ದಾರೆ ಸರ್. ಆಲ್ ಓವರ್ ಕರ್ನಾಟಕ ಯಾವುದೇ ಮೂಲೆ ಆದ್ರೂ ಕೂಡ ಮಾಡ್ಕೊಡ್ತೀವಿ ಸರ್. ನಾವು 6 ವರ್ಷದಿಂದ ಇದುವರೆಗೂ ಒಂದು 600 ಫ್ಲಾಟ್ ಮಾಡಿದೀವಿ ಸರ್. ಫ್ಲಾಟ್ ಓನರ್ ಬಂದು ಸರ್ ಜಾಗ ತೋರಿಸ್ಕೊಟ್ರೆ ಸಾಕು ಸರ್. ಇನ್ನು ಮಿಕ್ಕಿದ್ದು ಲೇಬರ್ದು ಊಟ, ನಾಷ್ಟ, ತಿಂಡಿ A to Z ನಮ್ದೇ ಇರುತ್ತೆ ಸರ್.